ಸ್ವಾಗತ ಸುಸ್ವಾಗತ ಜಮಖಂಡಿ ನಗರದ ರಮಾ ನಿವಾಸದಲ್ಲಿ ನಡೆದ ಚೆಲ್ವಾದಿ ಮಹಾಸಭಾ ಸಂಘಟನೆಯಿಂದ ಜಾತಿ ಜನಗಣತಿಯನ್ನು ಅಧಿಕಾರಿಗಳು ಹಾಗೂ ಶಿಕ್ಷಕರು ಸರಿಯಾಗಿ ಕಾರ್ಯನಿರ್ವಹಿಸುತ್ತಿಲ್ಲ ಇದರಿಂದ ಚೆಲ್ವಾದಿ ಸಮಾಜಕ್ಕೆ ತುಂಬ ಅನ್ಯಾಯವಾಗುತ್ತಿದೆ ಎಂದು ಸುದ್ದಿಗೋಷ್ಠಿಯಲ್ಲಿ ಆರೋಪಿಸಿದರು ಚೆಲ್ವಾದಿ ಮಹಾಸಭಾ ಸಂಘಟನೆಯು ಮೇ ಇಪ್ಪತ್ತೆಂಟರಂದು ಜಾತಿ ಗಣ ಜನಗಣತಿಯು ಮುಕ್ತಾಯವಾಗಲಿದ್ದು ಮರಳಿ ಅಕ್ಟೋಬರ್ ತಿಂಗಳಿನಲ್ಲಿ ಜಾತಿ ಜನಗಣತಿ ಪ್ರಾರಂಭಿಸಬೇಕು ಸಾಕಷ್ಟು ಜನರ ಆಧಾರ್ ಕಾರ್ಡ್ಗಳ ತೊಂದರೆಗಳಿಂದ ಜಾತಿ ಜನಗಣತಿ ಉಳಿದಿರುತ್ತದೆ ಎಂದರು ಜಾತಿ ಜನಗಣತಿ ಮಾಡುತ್ತಿರುವ ಅಧಿಕಾರಿಗಳು ಮತ್ತು ಶಿಕ್ಷಕರು ಸರಿಯಾಗಿ ಕೆಲಸ ನಿರ್ವಹಿಸುತ್ತಿಲ್ಲ ಇದರಿಂದ ಚಲವಾದಿ ಸಮಾಜದ ಜಾತಿ ಜನಗಣತಿಯಿಂದ ಸಾವಿರಾರು ಜನತೆಗೆ ಅನ್ಯಾಯವಾಗುತ್ತಿದೆ ಅಂತಹ ಅಧಿಕಾರಿಗಳ ಮೇಲೆ ಸಂಬಂಧಪಟ್ಟ ಮೇಲಾಧಿಕಾರಿಗಳು ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಆರೋಪಿಸಿದರು ಸುದ್ದಿಗೋಷ್ಠಿಯಲ್ಲಿ ಅಧ್ಯಕ್ಷರು ಶಶಿಕಾಂತ್ ದೊಡಮಣಿ ರವಿ ಬಬಲೇಶ್ವರ್ ಸುರೇಶ್ ಮೀಶಿ ವಕೀಲ್ ದೊಡಮಣಿ ಸಾಗರ್ ಕಾಂಬ್ಳೆ ಇನ್ನೂ ಹಲವು ಅಧಿಕಾರಿಗಳು ಇದ್ದರು ರವಿ ಏನು ರಾಜ್ಯ ಸರ್ಕಾರವು ರಾಜ್ಯ ಸರ್ಕಾರ ಏನು ಒಂದು ಒಳ ಮೀಸಲಾತಿಗಾಗಿ ಜಾತಿ ಗಣತಿ ಏನು ಪ್ರಾರಂಭ ಮಾಡಿತ್ತು ಅದು ಇನ್ನು ಈ ಇಪ್ಪತ್ತೆಂಟು ಮುಗಿತೈತೆ ಅಂತ ಅಂದ್ರೂ ಇನ್ನು ಅದು ಆಮೇಗತಿಯಲ್ಲಿ ಸಾಗಿದೆ ಈಗ ನಾವು ಚಲವಾದಿ ಮಹಾಸಭಾ ವತಿಯಿಂದ ಜಮಖಂಡಿಯ ತಾಲೂಕಿನ ವಿವಿಧ ಹಳ್ಳಿಗಳಿಗೆ ವಿವಿಧ ಹಳ್ಳಿಗಳಿಗೆ ಸತತವಾಗಿ ಒಂದು ವಾರ ಭೇಟಿ ಕೊಡತ್ತೀವಿ ಒಂದು ವಾರ ಭೇಟಿ ಕೊಡತ್ತೀವಿ ಭೇಟಿ ಕೊಟ್ಟಾಗ ಅಲ್ಲಿ ನಿನ್ನ ನಾವು ಇದು ಫಸ್ಟ್ ನಾವು ತೆರೆದಾಳಿ ತೆರೆದಾಳಕ್ಕೆ ಹೋದಾಗ ಅಲ್ಲಿ ನೋಡ್ಲ ಆಫೀಸರ್ ಆಮೇಲೆ ಕೋಲೂರು ಇವರು ಸ್ಪಂದನೆ ಮಾಡ್ತಾ ಇಲ್ಲ ಸ್ಪಂದನೆ ಮಾಡ್ತಾ ಇಲ್ಲ ಅಂದ್ರೆ ಇವ್ರ ಮ್ಯಾಗ ನಾವು ಕಂಪ್ಲೇಂಟ್ ಕೊಡ್ಬೇಕಂದ್ರೆ ಸಂಡೆ ಬಿಒಾ ಸ್ವಿಚ್ ಆಫ್ ಮಾಡ್ಕೊಂಡು ಕೂತಿದ್ರು ಮೊಬೈಲ್ ಇವ್ರ ಮ್ಯಾಗ ಆಲ್ರೆಡಿ ನಾವು ಅವರಿಗೆ ದೂರ ಸಲ್ಸಿವಿ ನಮ್ಮ ಚಳವಾದಿ ಮಹಾಸಭಾವತಿ ಅದೇ ರೀತಿ ನಾವು ನೀನ್ ಇದಕ್ ಹೋಗಿದೀವಿ ಅಲ್ಲಿ ಕೌಡಿ ಹೋಗಿದಿವಿ ಚಿಕ್ಕಲಿ ಹೋಗಿದಿವಿ ಬಿದಿರಿ ಹೋಗಿದಿವಿ ಬಿದ್ರಿ ಹೋದಾಗಾದ್ರೂ ಅಲ್ಲಿ ಎಸ್ ಎಸ್ ಅರ್ಕೇರಿ ಅವರು ಜಿ ಜಿ ಎಂ ಕೊತ್ನೂರ್ ಅವರು ಗೋಪಾಲ್ ನಾಯ್ಕ ಅವರು ಇವ್ರು ಯಾರು ಗಣತಿ ಮಾಡುವ ಸ್ಥಳದಲ್ಲಿ ಯಾರು ಇದ್ದಿದ್ದಿಲ್ಲ ಗಣತಿ ಮಾಡೋ ಸ್ಥಳದಲ್ಲಿ ಯಾರು ಇದ್ದಿದ್ದಿಲ್ಲ ಅದನ್ನ ಇವ್ರು ನೋಡ್ಬೇಕಾದ ಅಧಿಕಾರಿ ವರ್ಗ ಅವರು ಸಹ ನಿರ್ಲಕ್ಷ್ಯ ಮಾಡತ್ತಾರ ಯಾಕಂದ್ರ ಈ ಒಂದು ಇಪ್ಪತ್ತೆಂಟ್ರೊಳಗ ಈ ಇಪ್ಪತ್ತೆಂಟರೊಳಗ ನಾವ್ ಎಲ್ಲಿ ನಮ್ಮ ಸಮಾಜದ ನಾವು ಎಷ್ಟು ಜನಗಣತಿ ನಮ್ಮ ಎಟ್ ಸಂಖ್ಯೆ ಐತಿ ಅದನ್ನ ನಾವು ನಿಖರವಾಗಿ ಅಂದ್ರೆ ನಮ್ಮ ನಮ್ಮ ಸಮಾಜ ಚಲವಾದಿ ಸಮಾಜಕ್ಕೆ ಒಂದು ದೊಡ್ಡ ಅನ್ಯಾಯ ಆಗ್ತೈತಿ ಅದ್ ನಾವ್ ಎಲ್ಲಾ ಸೌಲಭ್ಯದ ವಂಚಿತರಾಗ್ತೇವಿ ಇಷ್ಟು ನಮ್ದು ಹಳಿ ಉಳಿ ಪ್ರಶ್ನೆ ಐತಿ ನಮ್ ಮಕ್ಕಳದ ನಮ್ದ ಭವಿಷ್ಯದ ಪ್ರಶ್ನೆ ಇದ್ರು ಅಧಿಕಾರಿ ವರ್ಗ ಯಾವ ರೀತಿ ಒಂದು ಯಾವ ರೀತಿ ಒಂದು ಸರ್ವೆ ಕಾರ್ಯದಲ್ಲಿ ತೊಡ್ಕೋ ತೊಡಸ್ಕೋಬೇಕು ಅವ್ರ ಯಾರು ಪರ್ಸನಲ್ ಕೆಲಸ ಮಾಡ್ಕೊಳ್ತಾರ ಯಾರ ಹಾಸ್ಪಿಟಲ್ ಹೋಗಿ ಅಂತ ಹೇಳ್ತಾರ ಯಾರ ಇಲ್ಲ ಅಂತ ಹೇಳ್ತಾರ ಇವತ್ ಮನ್ಯಾಗ ತಿರ್ಕೊಂಡ್ರ ಅಂತ ಹೇಳ್ತಾರ ಅವ್ರು ಎಲ್ಲರಿಗೂ ಪ್ರಾಬ್ಲಮ್ ಬರೋದು ಅವ್ರ ವೈಯಕ್ತಿಕ ಅವ್ರ ಮ್ಯಾಗ ನಮ್ದು ಏನೂ ದ್ವೇಷ ಇಲ್ಲ ವೈಯಕ್ತಿಕ ಅವ್ರ ಮ್ಯಾಗ್ ನಮ್ದು ಏನೂ ದ್ವೇಷ ಇಲ್ಲ ದ್ವೇಷ ಇಲ್ಲ ಆದ್ರೂ ಅವ್ರ ಪ್ರಾಬ್ಲಮ್ ಅವ್ರ ವೈಯಕ್ತಿಕ ಪ್ರಾಬ್ಲಮ್ ಇಂದ ಇದನ್ನ ಮಾಡಂದ್ರ ನಮ್ ಸಮಾಜಕ್ಕೆ ಒಂದ್ ದೊಡ್ಡ ಅನ್ಯಾಯ ಆಗತೈತೆ ಅನ್ನೋದು ನಮ್ದಿಷ್ಟ ಕಳ್ಕೊಳ್ಳಿ ಆಮೇಲೆ ಎಲ್ಲ ಕಡೆ ಒಂದ್ ಒಂದು ಪ್ರಾಬ್ಲಮ್ ನಾವು ನಿನ್ನಿ ಕೆಲವೊಂದು ಊರಾಗ ಏನಾಗೈತೈತಿ ಮಕ್ಕಳದ ಮಕ್ಕಳ ಹನ್ನೆರಡು ವರ್ಷದ ಹದಿನೈದು ವರ್ಷದ ಎಂಟು ವರ್ಷದೋ ಕೆಲವೊಂದು ಕೆಲವೊಂದು ಮಕ್ಕಳದ ಆಧಾರ್ ಕಾರ್ಡ್ಗಳು ಇಲ್ಲ ಆಧಾರ್ ಕಾರ್ಡ್ಗಳು ಇಲ್ಲ ಆಮೇಲೆ ಆಧಾರ್ ಕಾರ್ಡ್ಗಳು ಇಲ್ಲ ಅಂತಂದ್ರೆ ಆಧಾರ್ ಕಾರ್ಡ್ ಇರ್ಲಿಲ್ಲ ಅದ್ರ ಅವ್ರ ಒಂದು ಏನು ಬರ್ತ್ ಸರ್ಟಿಫಿಕೇಟ್ ಜನ್ಮ ಪ್ರಮಾಣ ಪತ್ರ ಮ್ಯಾಗ ಅವ್ರ ಆಧಾರ್ ಕಾರ್ಡ್ ಮಾಡಿಸ್ಕೋಬೇಕು ಮಾಡ್ಸ್ಕೋಕ್ ಬರ್ತೈತಿ ಅವಕಾಶ ಐತಿ ಬರೆಯಾದ್ರೆ ಒಂದು ಎನ್ರೋಲ್ಮೆಂಟ್ ನಂಬರ್ ಕೊಟ್ಟರು ಅದನ್ನ ಜಾ ಜಾತಿ ಗಣತಿ ಮಾಡ್ಕೋತಾರ ಅದೇನು ಪ್ರಾಬ್ಲಮ್ ಇಲ್ಲ ಮೇನ್ ಪ್ರಾಬ್ಲಮ್ ಎಲ್ಲಿ ಬಂದೈತಿಪ ಅಂದ್ರೆ ಈಗ ಯಾರ ಕಡೆ ಕೆಲವೊಂದು ಮಂದಿ ನಾವು ಇಲ್ಲೆಲ್ಲ ತಿರುಗಾಡ್ದಾಗ ಕೌಟಿಗೊಳಗೆ ಹತ್ತೊಂಬತ್ತು ಮಂದಿ ಸಿಕ್ಕು ಚಿಕ್ಕಲಿಗಾಗ ಹನ್ನೊಂದು ಮಂದಿ ಸಿಕ್ಕು ಮುತ್ತೂರಾಗ ಹನ್ನೆರಡು ಮಂದಿ ಸಿಕ್ಕು ಆಲ್ಬಾರ್ದಾಗ ಇಪ್ಪತ್ನಾಕ್ ಇಪ್ಪತ್ನಾಕ್ ಮಂದಿ ಸಿಕ್ಕು ಬರೀ ಏನ ನಾವು ಎಲ್ಲ ಹಳ್ಳಿಗೆ ಟೈಮ್ ನಮಗೂ ಕೊಡಾಕ್ ಆಗೋತ್ ಎಲ್ಲಾ ಕಡೆ ಅನ್ನೋದು ಟೈಮ್ ಕೊಡಕು ನಾವು ಜಸ್ಟ್ ಒಂದ್ ಅರ್ಧ ತಾಸು ಒಳಗೆ ಇಕ್ಕಿಟ್ ಮಂದಿ ಸಿಕ್ತು ಇನ್ನ ನಾವು ಪ್ರತಿ ಒಂದು ಮನಿ ಮನೆಗ್ ಹೋಗ್ಬಾರ್ದು ಏನಿಲ್ಲ ಕನಿಷ್ಠ ಒಂದ್ ಹಳ್ಳಿ ಒಳಗ ಒಂದ್ ಐವತ್ತರಿಂದ ನೂರ್ ಮಂದಿ ಸಿಗ್ತೈತಿ ಅಂದ್ ನಮ್ಮಲ್ಲಿ ನಮ್ ತಾಲೂಕದಾಗ ವಿ ಹಳ್ಳಿ ಮೂವತ್ನಾಕ್ ಹಳ್ಯಾಗ ಒಂದ್ ಎರಡ್ ಮೂರ್ ತಾಲೂಕ್ ಎರಡ್ಮೂರ್ ಹಳ್ಯಾಗ ನಮ್ ಜನಾಂಗ ಚಲವಾದಿ ಜನಾಂಗ ಇಲ್ಲ ಅಂದ್ರೂ ನಮ್ದು ಆಟೋಮೆಟಿಕ್ಲಿ ನಮ್ದು ಬರೇ ಒಂದ್ ತಾಲೂಕದ ನಾಲ್ಕರಿಂದ ಐದ್ ಸಾವಿರ ನಮ್ ಜನಸಂಖ್ಯೆ ಕಡಿಮೆ ಬರ್ತೈತಿ ಜನಸಂಖ್ಯೆ ಕಡಿಮೆ ಬರ್ತೈತಿ ಆಮೇಲೆ ಮುಂದೆ ಇದ್ರ ಇದನ್ನ ಕ್ಲೀರಿಫೈನ್ ಕ್ಲೀರಿಫೈ ಮಾಡ್ಕೋ ಸಲುವಾಗಿ ನಾನ್ ನೀನು ಎ ಸಿ ಅವ್ರ ಜೊತೆ ಮಾತಾಡಿನಿ ಅವ್ರಿಗೆ ಅವ್ರ ಕಡೆ ಉತ್ತರ ಇಲ್ಲ ಆಮೇಲೆ ಟೆಕ್ನಿಕಲ್ ಟೀಮ್ ಒಬ್ರು ಬೆಂಗ್ಳೂರ್ ಇದ್ರು ಅವ್ರ ಜೊತೆ ಮಾತಾಡಿನಿ ಅವ್ರ ಕಡೆ ಇದ್ರ ಉತ್ತರ ಉತ್ತರಿಲ್ಲ ಏನು ಉತ್ತರಿಲ್ಲ ಯಾರ ಕಡೆ ಆಧಾರ್ ಕಾರ್ಡ್ ಇಲ್ಲೋ ಯಾರ ಕಡೆ ಜನ್ಮ ಜನ್ಮ ದಾಖಲೆ ಇಲ್ಲೋ ಬರ್ತ್ ಸರ್ಟಿಫಿಕೇಟ್ ಇಲ್ಲೋ ಅವ್ರು ಏನ್ ಮಾಡ್ಬೇಕು ಅಂದ ಆಮೇಲೆ ಇವ್ರು ಎರಡು ಕಡೆ ಉತ್ತರ ಒಂದು ಸಹಾಯ ಸಹಾಯವಾಣಿ ನಂಬರ್ ಐತಿ ಬೆಂಗ್ಳೂರ್ದ್ ಅದು ಸ್ಟೇಟ್ ಗೌರ್ಮೆಂಟ್ ಅದ ಸ್ಟೇಟ್ ಗೌರ್ಮೆಂಟ್ ಸ್ಟೇಟ್ ಗೋರ್ಮೆಂಟ್ ಏನಾದ್ರು ಇದನ್ನ ಐತಿಲ್ಲ ಸಹಾಯವಾಣಿ ಆ ಸಹಾಯವಾಣಿ ಒಳಗೆ ನಿನ್ನ ಫೋನ್ ಮಾಡಿನಿ ಫೋನ್ ಮಾಡಿ ಇದು ಕಂಪ್ಲೇಂಟ್ನು ಅಲ್ಲಿ ಹಾಕಿನ ಇದನ್ನ ಯಾವ್ಯಾವ ಊರಾಗ ಎಟ್ಟು ಇದು ಜಾತಿ ಗಣತಿ ಏನಾಗತ್ತೈತಿ ಅಂತ ಹೇಳಿ ಆಮೇಲೆ ಮುಂದೆ ಸಹಾಯವಾಣಿ ಸಹಾಯಕರು ನನಗೆ ಏನ್ ಉತ್ತರ ಕೊಟ್ಟರು ಇದ್ರ ಬದಲು ನಮಗೂ ನಾಲೆಜ್ ಇಲ್ಲ ಸರ್ ಅಷ್ಟ ಐತ್ರಿ ಅದು ಕುದುರೆಮಣಿ ಆಮೇಲೆ ಕೋಲೂರು ಕೋಲೂರು ಇವ್ರ ತೆರದಾಗ ನೋಡ್ಲಿ ಇವ್ರು ಆಮೇಲೆ ಇವ್ರ ಮೇಲೆ ಕಂಪ್ಲೇಂಟ್ ಕೊಡ್ಬೇಕಂದ್ರೆ ಸಂಡೇ ದಿವಸ ಬಿ ಯು ಸ್ವತಃ ಬಿಯುನ ಶಿಕ್ಷಾ ಪಡ್ಕೊಂಡು ಕೊಡ್ತಾರೆ ಈಗ ನಾವು ಕಂಪ್ಲೇಂಟ್ ನಾವು ಅವ್ರ ಮೇಲೆ ದೂರ ಸಲ್ಲಿಸಿದ್ರು ಹಾ ಬಿಯು ಮ್ಯಾಗ ಕೋಲೂರ್ ಮ್ಯಾಗ ಕುದುರೆಮನಿ ಮ್ಯಾಗ ಶಿಕ್ಷಣ ಇಲಾಖೆ ಅವ್ರ ಅವ್ರದ ಅವ್ರದ ಐತ್ರಿ ಅವ್ರದ ಮೇನ್ ಪಾತ್ರ ಐತಿ ಆಮೇಲೆ ಮುಂದೆ ನಾವು ಈ ಕಡೆ ನೀನು ಹೋದಾಗ ಯಾವ್ದು ಬಿದ್ರಿ ಒಳಗ ಎಸ್ ಎಸ್ ಅರ್ಕೇರಿ ಜಿ ಎಂ ಕೊತ್ನೂರ್ ಹ ಎಸ್ ಎಸ್ ಅರ್ಕೇರಿ ಜಿ ಎಂ ಕೊತ್ನೂರ್ ಆಮೇಲೆ ಚಿಕ್ಕಲ್ಗಿ ಒಳಗ ಗೋಪಾಲ್ ನಾಯ್ಕ್ ಗೋಪಾಲ್ ನಾಯ್ಕ್ ಗೋಪಾಲ್ ನಾಯ್ಕ ಇವ್ರ ಶಿಕ್ಷಕರು ಇವ್ರು ಇವ್ರ ಮೂರ್ ಮಂದಿ ಶಿಕ್ಷಕರು ಚಿಕ್ಕಲ್ಕಿ ಗೋಪಾಲ್ ನಾಯ್ಕ್ ಗ್ರಾಮಸ್ಥರ ಈಗ ನಾವು ಇವ್ರ ಮ್ಯಾಗ ನೀವು ತಗೋಲಿಲ್ಲ ಅಂದ್ರೆ ನಾವು ಹದಿನೈದು ದಿವಸ ಜಿಲ್ಲೆಯಾದ್ಯಂತ ಹೋರಾಟ ಮಾಡ್ತಿವಾದ ಆಲ್ರೆಡಿ ಅವ್ರಿಗೆ ಒಂದು ಮನೆಯೂ ಕೊಟ್ಟಿವಿ ಅದ್ರ ಮ್ಯಾಗೂ ಯಾವ್ದೇ ಆಕ್ಷನ್ ಆಗಿಲ್ಲ